ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ Geeta Shivaraj kumar ಅವರು ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಅವರು ನಾಮಪತ್ರವನ್ನು ಸ್ವೀಕರಿಸಿದ್ರು. ಈ ವೇಳೆ ಗೀತಾ ಶಿವರಾಜ್ ಕುಮಾರ್ ಅವರ ಜೊತೆ ಪತಿ ಶಿವರಾಜ್ ಕುಮಾರ್, ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ, ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಉಪಸ್ಥಿತರಿದ್ದರು. ಕಾಂಗ್ರೆಸ್ ನುಡಿದಂತೆ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದೆ. ಕಾಂಗ್ರೆಸ್ ಗ್ಯಾರಂಟಿಗಳ ನಮ್ಮ ಕೈ ಬಿಡಲ್ಲ ಎಂದು shivamogga ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ವಿಶ್ವಾಸ ವ್ಯಕ್ತಪಡಿಸಿದ್ರು. ನಾಮಪತ್ರ ಸಲ್ಲಿಕೆ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರದ ಜನರ ಸಹಕಾರ, ಕಾರ್ಯಕರ್ತರ ಶ್ರಮ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ನಮ್ಮ ಕೈ ಹಿಡಿಯಲಿವೆ. ಮತಗಳ ಅಂತರದಿಂದ ಮತಗಳ ಅಂತರದ ಬಗ್ಗೆ ಏನೂ ಹೇಳೋದಿಲ್ಲ, ಆದ್ರೆ ಗೆಲುವು ನಮ್ಮದೇ ಎಂದು ಹೇಳಿದ್ರು.
ಬಂದಿದ್ದೀನಿ. ಇದು ನಾನು ಅದಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೂ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಮತ್ತು ನಮ್ಮ ತಂದೆ ಸಮಾನರಾದ ಸಿದ್ದರಾಮಯ್ಯ ಅವರ ನ ಅಭ್ಯರ್ಥಿಯಾಗಿ ನನ್ನ ಎಲೆಕ್ಟ್ ಮಾಡಿದ್ದಕ್ಕೆ ನಾನು ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಗ್ಯಾರಂಟಿ, ನಮ್ಮ ಪಕ್ಷದ ಗ್ಯಾರಂಟಿ ಏನು ಕೊಟ್ಟಿದ್ರು ಐದು ವರ್ಷ ಮುಗಿಯೋದ್ರೊಳಗೆ ಅದು ಅದನ್ನು ಅದೆಲ್ಲ ಅನುಷ್ಠಾನ ಆಗಿದೆ. ಆದ್ದರಿಂದ ಗ್ಯಾರಂಟಿಗಳು ನನ್ನ ಕೈ ಹಿಡಿಯುತ್ತೆ. ಜೊತೆಗೆ ನನ್ನ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಮತದಾರರು ನನ್ನ ಕೈ ಹಿಡಿತಾರೆ ಅಂತ ಹೇಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಂ, ಹೌದು, ಇದಾದಮೇಲೆ ಮೆರವಣಿಗೆ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ.
ಮೆರವಣಿಗೆಗೆ ಹೋಗ್ತಾ ಇದ್ದಾರೆ. ಲಕ್ಷಾಂತರ ಜನ ಇಡೀ shivamogga ಜಿಲ್ಲೆಯಿಂದ ಬಂದಿದ್ದಾರೆ.
ಎಲ್ಲ ಇವ ಇವಾಗ ಇನ್ನೂ ಅದೆಲ್ಲ ಏನೂ ಡಿಸೈಡ್ ಆಗಿಲ್ಲ.
ಎಲ್ಲ ಕಾರ್ಯ ಎಲ್ಲ ಕಾರ್ಯಕರ್ತರು ನಟರು.
ಇವಾಗ ಎಲ್ಲ ಕಾರ್ಯಕರ್ತರು ಆಲ್ ಎಲ್ಲ ಕಡೆ shivamogga ದಿಂದ ಬಂದಿದ್ದಾರೆ. ಸೊ ಅದು ಇವಾಗ ಅಷ್ಟು ಮಾತ್ರ.
ಮೇಡಮ್, ಪ್ರಚಾರ ಎಲ್ಲ ಕಾರ್ಯ ಎಲ್ಲ ಆಯಿತು, ಈಗ ನಾಮಿನೇಷನ್ ಸಲ್ಲಿಸಿದ್ರಿ, ಈಗ ಏನು ಅನಿಸ್ತಾ ಇದೆ ನಿಮಗೆ?
ಇನ್ನು
ಅಂದ್ರೆ ಯಾವ ಥರ ಮುಂದೆ ಹೋಗ್ತೀವಿ ಅಂತ?
ಆತ್ಮವಿಶ್ವಾಸ ಆತ್ಮವಿಶ್ವಾಸ ಇದೆ.
ನನಗೆ ಆತ್ಮವಿಶ್ವಾಸ ಇದೆ, ನಾವು ಗೆಲ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷ, ನಮ್ಮ ಮತದಾರರು ನನ್ನ ಕೈ ಹಿಡಿತಾರೆ ಅಂತ.
ಲೀಡ್ ಎಕ್ಸ್ಪೆಕ್ಟ್ ಲೀಡ್ ಲೀಡ್ ಎಕ್ಸ್ಪೆಕ್ಟ್
ಹಾಂ,
ಗೆಲ್ತೀವಿ ಗೆಲ್ತೀವಿ.
ನಾ ಗೆಲ್ತೀವಿ, ಲೀಡು ನಾವು ಗೊತ್ತಿಲ್ಲ, ನಮ್ಮ ಮತದಾರರಿಗೆ ಬಿಡ್ತೀವಿ.
ನಾನು ಅಷ್ಟೇ ಗೀತಾ ಅವ್ರಿಗೆ ಆಲ್ the best wish ಮಾಡ್ತೀನಿ. ಯಾಕಂದರೆ ಪಾಸಿಟಿವ್ ಆಗಿದೆ ಅಂತ ಒಂದು ಅನಿಸುತ್ತೆ. ಜನಗಳ ಮನಸ್ಸಲ್ಲಿ ಒಂದು ಬದಲಾವಣೆ ಬೇಕು ಅಂತ ಒಂದಿದೆ. ಎಲ್ಲೋದ್ರೂ ಪಾಸಿಟಿವ್ ಇದು ಬರ್ತಾ ಇದೆ. ನಾವು ಸಾಕಷ್ಟು ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲ ಕಡೆನೂ ಹೋಗ್ತಾ ಇದ್ದೀವಿ.
ಅಲ್ಲ, ಫಿಲಮ್ ಪ್ರಚಾರಕ್ಕೆ ಸೇರೋ ಜನ ಬೇರೆ, ಇದಕ್ಕೆ ಜನ
ಇಲ್ಲ, ಇಲ್ಲಿ ಬಂದಾಗಲೂ ಹಾಡು ಕೇಳ್ತಾರಲ್ಲ, ಹಾಡು ಡೈಲಾಗ್ ಎಲ್ಲ ಕೇಳ್ತಾ ಇರ್ತಾರೆ. ಅದು ಬೇರೆ, ನಮ್ಮದು ಅವ್ರದ್ದು ಇರೋ ಸಂಬಂಧ ಅದು ಒಂದು ನಟನಿಗೂ ಅದು ಪ್ರೇಕ್ಷಕರಿಗೆ ಒಂದು ಸಂಬಂಧ ಬೇರೆ.
ಸಂಬಂಧ ಬೇರೆ.
ಬಟ್ ಅದಕ್ಕಂತ ವೋಟ್ ಹಾಕೋರು ಅವರೇನೆ, ಪಿಕ್ಚರ್ ನೋಡೋರು ಅವರೇನೆ. ಬಟ್ ಅದಕ್ಕಂತ you can't differentiate, bifurcate ಮಾಡೋಕ್ಕಾಗಲ್ಲ. ಬಟ್ ಸಂತೋಷ ಪಡ್ತಾ ಅವ್ರ ಸಂತೋಷಕ್ಕೆ ನಾನು ಓಕೆ ಒಂದು ನನ್ನ ಅದು ಒಂದು ಒಂದು ಡೈಲಾಗು ಒಂದು ಸಾಂಗು ಆಡ್ಬಿಟ್ಟು ಬರ್ತೀನಿ. ಬಟ್ ಮಾತಾಡ್ಬೇಕಾದ್ರೆ ಯಾವ ಥರ ಮಾತಾಡಬೇಕು, ನನ್ನ ವೈಫ್ಗೆ ಯಾವ ರೀತಿ ಆಡಿಯನ್ಸ್ಗೆ ಒಳಪಡಿಸ್ಕೋಬೇಕು ಅನ್ನೋದನ್ನ ನಾವು ಮಾತಾಡಿ ಒಂದು ಒಂದು ಆಪರ್ಚುನಿಟಿ ಕೊಡಿ ಅಂತ ಕೇಳಿದ್ದೀವಿ. ಅದು ಪಾಸಿಟಿವ್ ಆಗಿ ತಗೋತಾ ಇದ್ದಾರೆ ಜನ ಅಂತ ಅನ್ಸುತ್ತೆ.
ಅದೇ ಅದೇ ರೀತಿ.
ಯಾಕೆ ರಫ್ ಆಗಿದ್ರೇನೆ ಉಂಟಾ ಅಂತ, ರಫ್ ಆಗಿರ್ಬಾರ್ದು, ಪಾಲಿಟಿಕ್ಸ್ ರಫ್ ಆಗಿರ್ಬಾರ್ದು. ಯಾವಾಗಲೂ ಸಾಫ್ಟ್ ಆಗಿದ್ರೇನೆ ಸಾಫ್ಟಾಗಿ ಕೆಲಸ ಆಗೋದು. ಸಾಫ್ಟ್ ಆಗಿದ್ರೆ ಸಾಫ್ಟ್ ಆಗಿರ್ಬೇಕು ಯಾವಾಗಲೂ. ಮನುಷ್ಯ ಮಾತಾಡೋದ್ಕಿಂತ ಕಾರ್ಯ ಏನು ಮಾಡ್ಬೇಕಂತ ಅದು ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಅದು ಮಾಡ್ತಾರೆ. ಯಾಕಂದ್ರೆ ಮಾತಾಡ್ದಂತ ತಕ್ಷಣಕ್ಕೆ ಕೆಲಸ ಮಾಡೇ ಮಾಡ್ತಾರೆ ಅನ್ನೋದಿಲ್ಲ. ಆವಾಜ್ ಜೋರಾಗಿದೆ ಸಾಲದು, ಕೆಲಸ ಜೋರಾಗಿರ್ಬೇಕು, ಹೃದಯ ಚೆನ್ನಾಗಿರ್ಬೇಕು.